ಭಾಳ ಪ್ರಸಾರ ಆಗಿರುತ್ತೆ, 3.5-4 ಮೀಟರ್ ತನಕ ಹೋಗಿರುತ್ತೆ, ಒಳಗಡೆ ಹೋಗಿರುತ್ತೆ. ಬಟ್ ಅಡಿಕೆ ಅಂದ್ರೆ 3 ಅಡಿ ಅಷ್ಟೇ. ನೀವು ಅಗಲನು 3 ಅಡಿ, ಆಳನು 3 ಅಡಿ, ನೀವು 60 ವರ್ಷ ಗಿಡ ತಗೊಳ್ಳಿ ಅಷ್ಟೇ ಇರುತ್ತೆ ಅದು. ಯಾಕಂದ್ರೆ ಫೈಬ್ರಸ್ ಸಿಸ್ಟಮ್ ಅಂತೀವಿ, ಅಷ್ಟೇ ಇರುತ್ತೆ. ಹಾಗಾಗಿ ಬೇರುಗಳೆಲ್ಲ ಮೇಲ್ ಬರಲಿಕ್ಕೆ ಆಸ್ಪದ ಇರುತ್ತೆ. ಅಂದ್ರೆ ಏನಾಗುತ್ತೆ, ಉಸಿರಾಳೆಲ್ಲ ಬೇರೆಲ್ಲ ಮೇಲ್ ಬರ್ತವೆ, ಗಟ್ಟಿಯಾಗ್ಬಿಟ್ಟಿರುತ್ತೆ. ಅವಾಗ ಇದು ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಇದರಿಂದ ಕೊರತೆ ಏನಪ್ಪ ಅಂದರೆ ಸತುವಿನ ಸಲ್ಫೇಟ್, ಜಿಂಕು. ಎಲ್ಲೆಲ್ಲಿ ನಮ್ಮ ಜಿಂಕು ಕೊರತೆ ಇರುತ್ತೆ, ವಿಶೇಷವಾಗಿ ಕೆಂಪಣ್ಣಲ್ಲಿ ಜಿಂಕ್ ಕೊರತೆ ಇರುತ್ತೆ, ಇದು ಹಿಡಿಮುಂಡೊಳಗೆ ಶುರುವಾಗುತ್ತೆ. ಇದಕ್ಕೆ ಮದ್ದು ಏನಪ್ಪ ಅಂದರೆ ಫಸ್ಟು ನಾವು ಸಡಲಗೊಳಿಸ್ಬೇಕು. ನೀವು ಬೇರುಗಳನ್ನು ನಾವು ಸಡಲ ಅಂದರೆ ಉಸಿರಾಡಲಿಕ್ಕೆ ನಾವು ಫಸ್ಟ್ ಆಸ್ಪದ ಕೊಡಬೇಕು. ಎರಡನೇದು ಏನಪ್ಪ ಅಂದರೆ ಸಮಗ್ರವಾಗಿ ಪೋಷಣೆಯನ್ನು ಕೊಡಬೇಕು. ಏನಪ್ಪ ಅಂದರೆ ಜಿಂಕು ಮೇನ್ ಇಂಪಾರ್ಟೆಂಟ್, ಜಿಂಕು ಮತ್ತು ಬೋರಾನ್, ಅದ್ರ ಜೊತೆಗೆ ಪೊಟ್ಯಾಶ್, ಇವು ಮೂರು ಇದು ಬಯಸುತ್ತೆ ಈ ಗಿಡ. ಈಗ ಮೂರು ನೀವು ಕೊಡಬೇಕಾಗತ್ತೆ. ಸೊ ಮುಂಗಾರಿಗೆ ಮತ್ತು ಹಿಂಗಾರಿಗೆ, ಮುಂಗಾರಿಗೆ ಕೊಟ್ಟಿ ಗೊಬ್ಬರ ಅಥವಾ ಕುರಿ ಗೊಬ್ಬರ ಕೊಡ್ರಿ, 2 kg ಬೇವಿನ ಹಿಂಡಿ ಕೊಡಿ, ಆಮೇಲೆ 30 ಗ್ರಾಮ್ ಬೋರಾಕ್ಸು, 25 ಗ್ರಾಮು ಸತುವಿನ ಸಲ್ಫೇಟ್, ಜಿಂಕ್ ಸಲ್ಫೇಟು, ಆಮೇಲೆ 250 ಗ್ರಾಮು ಮ್ಯಾಗ್ನೀಷಿಯಂ ಸಲ್ಫೇಟು. ಸೊ ಇಷ್ಟು ಏನಪ್ಪ ಅಂತಂದರೆ ಬುಡದಿಂದ ಎಲ್ಲಿ ಕೊಡ್ಬೇಕಂದ್ರೆ ಮೇನ್ ಇಂಪಾರ್ಟೆಂಟ್, ಅದೊಂದು ಬಹಳ ಮುಖ್ಯ. ನಾವೇನು ಮಾಡ್ತೀವಿ, ಬುಡದಲ್ಲಿ ಹಾಕ್ಬಿಡ್ತೀವಿ. ಬುಡದಲ್ಲಿ ಹಾಕಿದ್ರೆ ಸೊನ್ನೆ, ಏನೂ ಸಿಗಲ್ಲ, ಏನೂ ಸಿಗಲ್ಲ ನಿಮಗೆ. ಬುಡದಿಂದ 2 ಅಡಿ ಈಚೆ ನಾನು ನಿಂತಿದ್ದೀನಲ್ಲ, ಸೊ ಇದು ಏನಪ್ಪ ಅಂದ್ರೆ ನೀವು ಗರಿ ಹತ್ರ ನೋಡಿ, ಸೆಂಟ್ರ್ ಪ್ಲೇಸಲ್ಲಿ ಇದ್ದೀನಿ ನಾನು. ಗರಿ ಎಲ್ಲಿದಾವಲ್ಲ ಅದ್ರ ಮಧ್ಯಭಾಗದಲ್ಲಿದ್ದೀನಿ. ಆ ಮಧ್ಯಭಾಗದಲ್ಲೇ ಬೇರು ಊಟ ಮಾಡೋ ಬೇರು ಇರ್ತಾವೆ. ಸೊ ನೀವು ಇಲ್ಲಿ ಕೊಡಿ, ನೀವು ಕೊಟ್ಟಂಥ 90% ಭಾಗ ಗಿಡಕ್ಕೆ ಹೋಗುತ್ತೆ. ಸೊ ಅದ್ರ ಒಳಗನ ಇಲ್ಲಿ ಕೊಟ್ಟರು ಸೊನ್ನೆನೆ, ಏನು ಹೋಗಲ್ಲ. ಇನ್ನೂ ಹಣೆ ಬರೋಗ ಜಾಸ್ತಿ ಆಗುತ್ತೆ ಹೊರತು ನಿಮಗೆ ಗಿಡ ತಗೊಳಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಬೇರು, ಆ ಬೇರು ಇದೆ ಒಬ್ಬರೇ ನಿಂದಿರ್ಲಿಕ್ಕೆ ಅಷ್ಟೇ, ಗಿಡಕ್ಕೆ ನಿಂದಿರ್ಲಿಕ್ಕೆ ಅಷ್ಟೇ. ಊಟ ಮಾಡೋ ಬೇರು, ನೀರು ಕುಡಿಯೋ ಬೇರು ಇಲ್ಲಿ ಇರ್ತವೆ. ಅದನ್ನ ಫಸ್ಟ್ ನೀವು ತಿಳ್ಕೊಳ್ಳಿ ರಾಘವೇಂದ್ರ ಅವರು.
ನಾವು ಬುಡ ಬಿಡಿಸೋದು ಇಲ್ಲೇ ಹಾಕೋದು.
ಎಸ್, ಇದನ್ನ ತಪ್ಪು ಮಾಡಿ ಮಾಡಿ ನಾವು ಮಾಡಿ ಮಾಡಿ ಏನಾಗುತ್ತೆ ಅಂದ್ರೆ, ನೀವು ನಾನು ಹೇಳ್ತೀನಲ್ಲ, ಗೊಬ್ಬರ ಹಾಕ್ತಿರ್ತೀರಿ.
ಅದೇ ತಪ್ಪು, ಅದೇ ತಪ್ಪು ಸರ್. ಇಷ್ಟೇ.
ನಾನು ಅಯ್ಯೋ ಏನಪ್ಪ ಇದು ಇಷ್ಟೆಲ್ಲ ಗೊಬ್ಬರ ಕೊಡ್ತಾ ಇದೀನಿ, ಇಷ್ಟೆಲ್ಲ ಬೇವಿನ
ಇಷ್ಟಾರ್ಕ್ ಹಾಕ್ಬೇಕು ಅಂತ ಅವ್ರು ಹೇಳಿದ್ದು. ಬುಡಕ್ ಹಾಕ್ಬಾರ್ದು,
ನಾವು ಮಾಡಿದ್ದ
ಕೊಡ್ತಾ ಇದೀನಿ, ಮೂಟೆಗಟ್ಟಲೆ ಕೊಡ್ತಾ ಇದೀನಿ, ಮೇಲ್ ನೋಡಿದ್ರೆ ಇಡೀ ಮುಂಡೆ ರೋಗ ಇದೆ, ಪೀಚು ಊದುತ್ತಾ ಇದೆ ಅಂದ್ರೆ ಕೊಟ್ಟಿರೋ ಗೊಬ್ಬರ ನಾವು ಒಳಗೆ ಕೊಡ್ತಾ ಇದೀವಿ.
ಬುಡಕ್ ಹಾಕಿದ್ರೆ ಎಡವಟ್ಟು, ಅಷ್ಟಾರ್ಕ್ ಹಾಕ್ಬೇಕು
ಬುಡಕೆ.
ಎಸ್, ಹಾಗೆ ದಯವಿಟ್ಟು ಅದು ಬೇಡ.
ಬೇರಿಗೆ.
ಆಮೇಲೆ ಈಗ ಇನ್ನೊಂದೇನಪ್ಪ ಅಂತಂದ್ರೆ, ಇದಕ್ಕೆ ನಮ್ಮ ಈಗ ನಾವು ನೋಡಿದ್ರೆ ಬೆಳಗ್ಗೆ ನಮ್ಮ ರಮೇಶ ತೋರಿಸಿಲ್ಲ, AMC ಅಂತ ತೋರಿಸಿಲ್ಲ, ಜೈವಿಕ ಗೊಬ್ಬರ, ಅದು ಮೇನ್ ಇಂಪಾರ್ಟೆಂಟ್ ಅಸ್ತ್ರ ನಿಮಗೆ. ಅದು ನಿಮಗೆ ಇದೇನು ಬಿಡಪ್ಪ ಬಾಟ್ಲಿ 1 ಲೀಟ್ರ್ ಅಂತ ಅನ್ಕೋಬೇಡ್ರಿ.
ನಾವು ಮನೆಗೆ ಮಾಡ್ಕೋಬೋದು.
ಇದು ಅಸ್ತ್ರ ಏನಪ್ಪ ಅಂದರೆ, ಇದು ಅಡಿಕೆ ಸ್ಪೆಷಲ್ ಅಂತಲೇ ಕರಿತಾ ಇದ್ದೀನಿ ನಾನು. ಯಾಕಂದ್ರೆ ಎಲ್ಲ ರೈತರಿಗೆ ಇದೇ ಹೇಳೋದು, ಅಡಿಕೆ ಸ್ಪೆಷಲ್ ಇದು. ಅಜ್ಜಿ ಅವ್ರು AMC ಅಂತ ಇಟ್ಟರೆ ನಾನು ಅಡಿಕೆ ಸ್ಪೆಷಲ್ ಅಂತ ಇಡ್ತೀನಿ. ಯಾಕಂದ್ರೆ ಅಡಿಕೆಲಿ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥ ಗೊಬ್ಬರ ಅದು, ಜೈವಿಕ ಗೊಬ್ಬರ. ಸಾರಜನಕ, ಪೊಟ್ಯಾಶು, ರಂಜಕ ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ ಜಿಂಕು, ಬೋರಾನ್ ಒದಗಿಸ್ತಕ್ಕಂಥ ಸೂಕ್ಷ್ಮಜೀವಿ ಇದಾವೆ. ಜೊತೆಗೆ ಬುಡದಲ್ಲಿ ಏನಾದರೂ ಕೊಳೆತಾ ಇದ್ರೆ, ಬೇರು ಕಪ್ಪಾಗ್ತಾ ಇದ್ರೆ ಅದನ್ನೆಲ್ಲ ಅದನ್ನ ಸದ್ಬಡಿಯುತ್ತದೆ ಸೂಕ್ಷ್ಮಜೀವಿ. ಆಮೇಲೆ ಬೇರುಗಳೆಲ್ಲ ನಿಮ್ಗೆ ಕಪ್ಪಾಗಿರೋ ಬೇರುಗಳೆಲ್ಲ ಮತ್ತೆ ಹೊಸ ಬೇರು ಬರಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಗೆ ಬೇಕಾ ಅಡಿಕೆ, ನಮಗೆ ಅಡಿಕೆಗೆ ಏನಪ್ಪ ಅಂದರೆ ವರ್ಷ ವರ್ಷ ಹೊಸ ಬೇರು ಬರ್ತಾ ಇರಬೇಕು, ಹಳೆ ಬೇರು ಹೋಗ್ತಾ ಇರಬೇಕು, ಅದೇ ಮೇನ್ ಇಂಪಾರ್ಟೆಂಟ್. ಹೊಸ ಬೇರು ಬಂದರೆ ನಿಮ್ಗೆ ಹೊಂಬಾಳೆ ಚೆನ್ನಾಗಿ ಕಟ್ಟುತ್ತೆ, ಪೀಚು ಉದುರಲ್ಲ. ಇದನ್ನ ತಿಳ್ಕೊಳ್ಳಿ. ಆ ಹೊಸ ಬೇರು ಬರ್ಬೇಕಂದ್ರೆ ಇನ್ನೊಂದು ಭಾಳ ಮುಖ್ಯವಂತ ಅಂಶ ಹಾಕ್ಬೇಕು ನೀವು ರಾಘವೇಂದ್ರ. ಏನಂತಂದ್ರೆ ಬೇವಿನ ಹಿಂಡಿ. ನಾವು ಅಂತೀವಿ ಬುಡ ಬೇವಿನ ಹಿಂಡಿ ಏನೋ ತಂದು ಹಾಕಿದ್ರೆ ಸಾಕು. ಬೇವಿನ ಹಿಂಡಿ ಹಾಕೋದ್ರಿಂದ ಹೊಸ ಬೇರು ನಿಮ್ಗೆ ಬರ್ತಾವೆ, ನಿಮಗೆ ಹೊಸ ಬೇರು ಪುನಶ್ಚೇತನ ಆಗ್ತವೆ. ಯಾಕಂದ್ರೆ ಇವೆಲ್ಲ ಸಣ್ಣ ಸಣ್ಣ ಬೇರು ಇರ್ತವೆ ನೋಡಿದ್ರಲ್ಲ, ಸಣ್ಣ ಸಣ್ಣ, ಆ ಸಣ್ಣ ಸಣ್ಣ ಬೇರೆ ಮೇನ್ ಇಂಪಾರ್ಟೆಂಟ್ ನಮಗೆ. ನೀವು ಎಷ್ಟು ಸಣ್ಣ ಸಣ್ಣ ಬೇರು ತರ್ತೀರಿ, ಏನೇ ರೋಗ ಬಂದು ತಡ್ಕೊಳ್ಳುತ್ತೆ ಗಿಡ. ನಿಮಗೆ ಮೇಲೆ 5-6 ಕಂಕೆಗಳು ನಿಮಗೆ ಕೊಟ್ಟಿದೆ ನೋಡ್ರಿ, ಹೌದಾ?
8 ಕ್ವಿಂಟಲ್ ಕೊಟ್ಟಿದ್ದೀನಿ.
ಸೊ ಹಂಗಾಗಿ ಅದಕ್ಕೆ ಅದನ್ನು ವರ್ಷ ವರ್ಷ ಕೊಡ್ತಂತ ಬನ್ನಿ.
ಹೌದು, ಅದೇ ಅಂಗಡಿ ಕೊಟ್ಟಿದ್ದೀನಿ.
ಇನ್ಮೇಲೆ ರಾಘವೇಂದ್ರ ಅವ್ರು ಇನ್ಮೇಲೆ ಮಣ್ಣು ಒರ್ಸಕ್ಕೆ ಹೋಗಬೇಡಿ. ಇನ್ನು ಮಣ್ಣು ಒರ್ಸೋದು ಮರ್ತು ಬಿಡಿ ನೀವು. ಮರ್ತ್ಬಿಟ್ಟು ಚೆನ್ನಾಗಿ ಈಗ ಲೂಸ್ ನೋಡಿ, ನಾ ಕಾಲಿದ್ದೀನಿ ಎಷ್ಟು ನನಗೆ ಗಟ್ಟಿ ಅನಿಸ್ತಾ ಇದೆ.
ಅದೇ ಗಟ್ಟಿ.
ಹಾಂ,
ಉಳುಮೆ ಮಾಡಲ್ಲ.
ಒಂದ್ ಸ್ವಲ್ಪ ಲೂಸನ್ ಮಾಡ್ಬೋದಲ್ಲ?
ಅಲ್ಲ ಇರಲಿ, ತೊಂದರೆ ಇಲ್ಲ, ಇನ್ನೂ ಟೈಮ್ ಇದೆ ರಾಘವೇಂದ್ರ ಅವ್ರು, ಇನ್ನೂ ಟೈಮ್ ಇದೆ ನಿಮ್ಗೆ.
ನೆಲ ಹೌದು ಹೌದು
ಏನಪ್ಪ ಅಂತಂದರೆ ನಾನು ಒಂದು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ, ಈ ಗೊಬ್ಬರಗಳನ್ನ ಕರೆಕ್ಟಾಗಿ ಕೊಡಿ.
ಉಳುಮೆ ಮಾಡಲ್ಲ.
ನಾನು ಕೆಮಿಕಲ್ ಕೊಡ್ತೀನಿ. ಆ ಕೆಮಿಕಲ್ ಬುಡದಲ್ಲಿ ಒಂದು 5-5 ಲೀಟ್ರ್ ಒಂದೊಂದು ಗಿಡಕ್ಕೆ, 5ರಿಂದ 10 ಲೀಟ್ರ್ ಒಂದೊಂದು ಗಿಡಕ್ಕೆ ಫುಲ್ಲು ನೀವು ನೆನೆಸಿ. ಕಪ್ಪಾಗಿರ್ತಕ್ಕಂಥದ್ದು ಏನಾದರೂ ಹಣೆ ಬೇರೆ ಇದ್ದರೆ, ಶಿಲೀಂಧ್ರ ಇದ್ದರೆ ಮೇಲೆ ಗಿಡದಿಂದ ಹೋಗ್ತಾ ಇಲ್ಲ. ಯಾಕಂದ್ರೆ ಕಪ್ಪಾದ್ರೆ ಏನಾಗುತ್ತೆ, ನೀವು ಏನು ಕೊಟ್ಟರು ಮೇಲೆ ಹೋಗಲ್ಲ, ಯಾಕಂದ್ರೆ ಅದು ಕೊಳ್ತಿರ್ತದೆ ಬೇರೆದು, ಸೊ ಮೇಲೆ ಹೋಗಲ್ಲ. ಸೊ ಹಂಗಾಗಿ ಅದನ್ನು ಫಸ್ಟ್ ನೀಗಿಸ್ಬೇಕು. ಅದನ್ನು ಔಷಧಿ ಕೊಡ್ತೀನಿ. ಅದಾದಮೇಲೆ ಗೊಬ್ಬರ ಹಾಕ್ರಿ. ಗೊಬ್ಬರ ಹಾಕಿದ್ಮೇಲೆ ಈ ಬಡ್ಡನ್ನು ಸ್ಪಂಜ್ ಮಾಡ್ಬೇಕಂತಂದ್ರೆ ಒಂದು 2 ವರ್ಷ ನೀವು ನಾನು ಹೇಳ್ದಂಗೆ ಕೇಳ್ರಿ. ನಮ್ಮಲ್ಲಿ ನಶ್ಕುನಿಕಾಯಿ ಸಿಗುತ್ತೆ, ರಮೇಶ್ ಅವ್ರು ಮಾಡ್ತಾರೆ ನಶ್ಕುನಿಕಾಯಿ, ವೆಲ್ವೆಟ್ ಬೀನ್ಸ್ ಅಂತ ಕೇಳಿದ್ರಾ?
ಹಾ, ವೆಲ್ವೆಟ್ ಬೀನ್ಸ್
ತುರ್ಕಿ ಬರುತ್ತೆ ನೋಡಿದ್ರಲ್ಲ, ಅದು ತುರ್ಕಿ ಬರೋದು ಅದಲ್ಲ, ಲೋಕಲ್ ಅದು ನಿಮ್ಮ ಹಳ್ಳಿದು. ನಮ್ಮಲ್ಲಿ ಏನು ಮಾಡಿದ್ವಿ, ಇಂಪ್ರೂವ್ ಮಾಡಿ ದೊಡ್ಡ ದೊಡ್ಡ ಅಗಲಗಲೇ ಬರುತ್ತೆ. ಅದೇನು ಮಾಡ್ತಾರೆ, ಹೊದಿಕೆ ಆಗುತ್ತೆ. ನೀವು ಹಾಕ್ಬಿಟ್ರೆ ಒಂದೊಂದು ಮೀಟ್ರಿಗೆ ಒಂದು ಬೀಜ ಹಾಕ್ಬಿಟ್ರೆ ನೀವು ಒಂದು 2 ತಿಂಗಳಿಗೆ ನೀವು ಕಾಲಿಡಕ್ಕಲ್ಲ, ಅಷ್ಟು ದಟ್ಟ ಹಸಿರು ಇರುತ್ತೆ. ಒಂದು ಪಾರ್ಥೇನಿಯಂ ಬರಲ್ಲ, ಒಂದು ಕಳೆ ಬರಲ್ಲ ನಿಮಗೆ. ಆಮೇಲೆ ಅದೇನು ಮಾಡುತ್ತೆ, ಸತ್ವ ಆ್ಯಡ್ ಮಾಡುತ್ತೆ ಭೂಮಿಗೆ.
ಬಯೋ ಮಲ್ಚಿಂಗ್ ತರ ಆಗತ್ತೆ.
ಆಮೇಲೆ ಆ ಬೇರುಗಳೆಲ್ಲ ಹೋಗ್ತಾ ಒಳಗಡೆ, ಬಳ್ಳಿಗಳು ಹೆಂಗೆ ಹೋಗುತ್ತೆ, ಬೇರುಗಳು ಹಂಗೆ ಹೋಗ್ತಾ ಇರುತ್ತೆ.
ಅದೇ ಅದೇ
ಅದೇ ಉಳುಮೆ ಮಾಡುತ್ತೆ ನಿಮಗೆ ಒಳಗೆ. ಅದು ಉಳುಮೆ ಮಾಡಿದಾಗತ್ತೆ ನಿಮಗೆ ಒಳಗೆ ಗಾಳಿ ಹೋಗುತ್ತೆ, ಏರೇಷನ್ ಆಗುತ್ತೆ.
ಗಾಳಿ ಹೋಗ್ತೈತಿ. ಅದೇ ಅದೇ
ಅವಾಗ ನಿಮಗೆ ಬೇರುಗಳು ಚೆನ್ನಾಗಿ ಪ್ರಸಾರ ಆಗುತ್ತೆ. ಅವಾಗ ಏನಾಗುತ್ತೆ, ಅಲ್ಲೇ ನಿಮಗೆ ಸತ್ವ ಆ್ಯಡ್ ಮಾಡುತ್ತೆ, ಅಲ್ಲೇ ನಿಮಗೆ ಪೋಷಣೆ ಕೊಡುತ್ತೆ.
ಮಣ್ಣು ಬೀಜ ಸಿಗುತ್ತೋ ಅದು?
ಅದು ಮಾಡೋದ್ರಿಂದ ನಿಮಗೆ ನೋಡಿ 2 ವರ್ಷದಲ್ಲಿ ನಿಮ್ಮ ತೋಟ ಎಂಟೈರ್ ಚೇಂಜ್ ಆಗಿ ಹೋಗ್ಬಿಡುತ್ತೆ. ಇದು ಮಾಡ್ರಿ ರಾಘವೇಂದ್ರ ಅವರು. ಆಮೇಲೆ ಬೇಸಿಗೆಯಲ್ಲಿ ಬಾರ್ಡ್ರ್ ಏನಿದೆಯಲ್ಲ, ಈ ಬಾರ್ಡ್ರ್ ಏನಿದೆ ಬಿಸಿಲಿನ ತಾಪಕ್ಕೆ ನಿಮ್ಗೆ ಶೀಳು ಬಿಡುತ್ತೆ. ಯಾಕಂದ್ರೆ ಬಿಸಿಲು ಅಂದರೆ ಮಧ್ಯಾಹ್ನ 2 ಗಂಟೆ, ಮಧ್ಯಾಹ್ನ ಬೆಳಗಿನ ಬಿಸಿಲಿನ ಸಮಸ್ಯೆ ಇಲ್ಲ, ಈ ಬಿಸಿಲು ಮಧ್ಯಾಹ್ನ 2 ಗಂಟೆ ಬಿಸಿಲು ಏನಿದೆಯಲ್ಲ ಅದು ಭಾರಿ ಮಾರಕವಾಗಿರ್ತದೆ ಅಡಿಕೆಗೆ.
ಈ ಬಿಸಿಲು
ಹಂಗಾಗಿ 2 ಅಥವಾ 3 ರೋಗಿ ಏನು ಮಾಡ್ರಿ, ಬುಡಕ್ಕೆ 1.5 ಅಡಿ ಅದು ಬೀಜ ಉಳಿಬಿಡಿ. ಇದೇನು ಮಾಡುತ್ತೆ, ಈಗ ಹಬ್ಬುತ್ತೆ, 15 ಅಡಿ ಮೇಲೆ ಹೋಗುತ್ತೆ, ಫುಲ್ಲು ಕವರ್ ಆಗುತ್ತೆ.
ಹಾಂ ಹೋಗ್ತೈತಿ. ಎಲೆ ಬಳ್ಳಿ ಹೋದಂಗೆ.
ಯಾವುದು ಸರ್?
ಎಸ್, ಹಾಂ, ಅದೇ ಮುಕ್ಕಳನೆ
ಅದೇನೇನಾ
ಹಾಂ, ಎಲೆ ಬಳ್ಳಿ ಹೋದಂಗೆ.
ಫುಲ್, ಹಾಂ, ವೆಲ್ ಫುಲ್ ಕವರ್ ಆಗುತ್ತೆ, 15 ಅಡಿ ತನಕ ಕವರ್ ಆಗುತ್ತೆ.
ವೆಲ್ವೆಟ್ ಬೀನ್ಸೇ?
ಅಂತ ಬಿಸಿಲು ಬಂದರೂ ತಂಪಾಗಿರುತ್ತೆ, ನಿಮ್ಮ ಅಡಿಕೆ ಓಪನ್ ಆಗುತ್ತೆ.
ಕಿಲಾರ್ದಳ್ಳಿದ ಅಂತ ಇಟ್ಟಿದ್ರು ಮೇಡಮ್, ಅದು ಹೋಗ್ತ ದಾರಿ.
ಸೊ ಇನ್ನೊಂದು ಅಡಿಕೆ ಒರಿಯಲ್ಲ, ಇಟಿಟೇ ಇರ್ತೈತಿ, ಅದು ಯಾಕೆ ಸಮಸ್ಯೆ?
ಸೊ ಅಂದರೆ ನೀವು ಉದ್ದಕ್ಕೆ ಬರುತ್ತೆ,
ಅದೇ ಮೈಕ್ರೋನ್ಯೂಟ್ರಿಯೆಂಟು ಇಷ್ಟು ಆಗಿರುತ್ತೆ.
ಅಲ್ಲಲ್ಲ, ದಪ್ಪ ಬರಲ್ಲ, ಸೈಜ್ ಬರಲ್ಲ.
ಅದೇ ಚಿಕ್ಕ ಹೇಳ್ದಲ್ಲ ನಿಮಗೆ ಉದ್ದ ಬರುತ್ತೆ, ಉದ್ದ ಬರುತ್ತೆ,
ಬಿಟ್ಬಿಡುತ್ತೆ.
ಉದ್ದ ಕಾಯಿ ಬರುತ್ತೆ.
ಅಂಡ ಉದ್ದ ಬರುತ್ತೆ, ಅದು
ಕಡ್ಡಿ ಬಂದಂಗೆ.
ಓಪನ್ ಆಗುತ್ತಾ ಸ್ಪ್ರಿಂಗ್ ತುದಿ?
ಹಾಂ ಉದ್ದ.
ಹಾಂ ಓಪನ್ ಆಗುತ್ತೆ. ಆಮೇಲೆ ಉದ್ದ ಇರುತ್ತೆ, ಒಳಗೆ ನಿಮಗೆ ಗೋಟ್ ಸಣ್ಣ ಇರುತ್ತೆ.
ಹಾಂ
ಗೋಡ್ ಸಣ್ಣ.
ನಮ್ಮಲ್ಲಿ ವಿಶೇಷ ನಮ್ಮ ತುಮಕೂರು ಜಿಲ್ಲೆ ಏನಪ್ಪ ಅಂದ್ರೆ ನಾವು ರಾಶಿ ಮಾಡ್ತೀವಿ. ಅಂದರೆ ನಮಗೆ ಸಿಳುವೆ ಇದು ಸಿಪ್ಪೆ ತೆಳುವಾಗಿರುತ್ತೆ, ಗೋಟು ದಪ್ಪ ಇರುತ್ತೆ. ಅದಕ್ಕೆ ನಮಗೆ ರೇಟ್ ಮರ ದರ ಜಾಸ್ತಿ, ಯಾಕಂದ್ರೆ ನಾವು ಬೇಯಿಸ್ತೀವಿ ಅದನ್ನ. ಅದೇ ಮಲೆನಾಡಿಗೆ ಹೋದರೆ ಅವ್ರ ಸಿಪ್ಪೆ ದಪ್ಪ ಇರುತ್ತೆ, ಗೋಟ್ ಸಣ್ಣದಿರುತ್ತೆ, ಅವ್ರು ಚಾಲಿ ಮಾಡ್ತಾರೆ, ಅಂದರೆ ಅದು ರೇಟ್ ಕಮ್ಮಿ ಅದು. ಬಟ್ ನಿಮಗೆ ಬರ್ತಕ್ಕಂಥದ್ದು ಏನು ಉದ್ದಕ್ಕೆ ಬರ್ತಾವಲ್ಲ, ಮೇನ್ ಇಂಪಾರ್ಟೆಂಟು ಪೊಟ್ಯಾಶು ಮತ್ತು ಬೋರಾನು ಇವೆರಡು ಕೊಡಿ. ಕಾಲ್ಗೆ ಯಾವತ್ತಿಗೂ ವರ್ಷಕ್ಕೆ ನೀವೇನು ಕೊಡ್ತಿರೋ ಬಿಡ್ತಿರೋ, 1/4 kg potash ಕೊಡಿ, 30 ಗ್ರಾಮ್ ಬೋರಾಕ್ಸ್ ಕೊಡಿ, 25 ಗ್ರಾಮ್ ಸತಿವನ್ ಸಲ್ಫೇಟ್ ಕೊಡಿ.
ಸೊಸಿಗೆ
ಮತ್ತೆ ಒಂದು ಸಸಿಗೆ ವರ್ಷಕ್ಕೆ ಒಂದ್ಸಲ ಇಷ್ಟು ಕೊಟ್ಬಿಡಿ ಸಾಕು.
ವರ್ಷಕ್ಕೊಂದ್ಸಲ.
ಅದು ಅಷ್ಟೇ ಕೇಳೋದು. ಮತ್ತೇನು ಕಂಪ್ನಿಯವ್ರು ಸುಮಾರು ಬರ್ತಾರೆ ಕಂಪ್ನಿಯವರು, ಆ ಚೀಲ ತಗ ಈ ಚೀಲ ತಗ ಇದನ್ನ ಹಾಕೋದು ಬೇಡ,
ಹಾಂ ಅದೇ ಇಲ್ಲ ಇಲ್ಲ, ಯಾರನ್ನೂ ಬಿಟ್ಕೊಂಬಲ್ಲ.
ನಾವು ಅವ್ರ ಜೊತೆಗೆ ಬಿಟ್ಕೊಂಬಂದು ನಾವು.
ಮುಟ್ಕೋಬೇಡ್ರಿ, ಅವನ್ನೆಲ್ಲ ಬೇಕಾಗಿಲ್ಲ. ಇಷ್ಟು ಗಿಡ ಕೇಳುತ್ತೆ ನಮ್ಮ ಅಡಿಕೆ ಕೇಳೋದು ಇಷ್ಟು ಇಷ್ಟು ವರ್ಷಕ್ಕೆ ನೀವು ಕೊಟ್ಬಿಡಿ ಕರೆಕ್ಟಾಗಿ ಕರೆಕ್ಟಾಗಿ. ಇಲ್ಲ ಅಂದರೆ ಮುಂಗಾರಿಗೆ ಅಪ್ಸಣ್ಣು ಬೆಳೀರಿ, ಡಯಂಚ ಬೆಳೀರಿ, ಹಿಂಗಾರಿಗೆ ಉರುಳಿ ಬೆಳೀರಿ, ತಿಂಗಳು ಉರುಳಿ ಬೇಜಾರು ಮಾರ್ಕೆಟ್ ಒಳ್ಳೆ ಡಿಮ್ಯಾಂಡು, ಅದು ಸಹ ನಿಮಗೆ ಒಳಗೆ ಸತ್ವ ಆ್ಯಡ್ ಮಾಡುತ್ತೆ. ಆಮೇಲೆ ಅದು ಸಹ ನೀವು ಬೇರಿಗೆ
ಬೀನ್ಸಾ ಸರ್?
ಸೊ ಇದು ಅವರೇ
ಸಿಗುತ್ತೆ ಸೆಲೆಕ್ಷನ್. ಅವರೇ ಹಾಕಿ, ಅವರೇ ಹಾಕಿ, ಅಲಸಂದೆ ಹಾಕಿ, ಆರು ಆರು ಏನಪ್ಪ ಅಂದ್ರೆ
ನಾವು ಅವರೇನು ಹಾಕಿರಿ ಎಲ್ಲ ಫುಲ್ ನೆಲ ಕಣ ಆಗ್ಬಿಟ್ಟೈತಿ
ನೆಲ ಮೃದುವಾಗಿರ್ತದೆ.
ಆ ಬೀನ್ಸ್ ಏನು ಬರುತ್ತಲ್ಲ ಮಾರಾಟ ಮಾಡ್ಬೋದು, ಅಡಿಷನಲ್ ನಿಮ್ಗೆ ಇನ್ಕಮ್ ಬರುತ್ತೆ. ನಿಮಗೆ ಜಾಗ 9 ಅಡಿ ಇದೆ, ಅದ್ರಲ್ಲಿ ನೀವು ಏನೋ ಬೇಕಾದ್ರೆ. ಇಲ್ಲ ನಾನು ಇದನ್ನ ಬಹುವಾರ್ಷಿಕ ಮಾಡ್ತೀನಿ, ಬಹು ಬೆಳೆ ಪದ್ಧತಿ ಮಾಡ್ತೀನಿ ಅಂದರೆ ಇವಾಗ ರೈಟ್ ನಾವು ಈ ನಿಮ್ಮ ತೋಟದಲ್ಲಿ ಕೊಕ್ಕೋ ಮಾಡ್ಬೋದು, ರೆಡಿಮೇಡ್ ಇದೆ, ಪೆಪ್ಪರ್ ಹಾಕ್ಬೋದು, ಆಮೇಲೆ ಕಾಫಿ ಹಾಕ್ಬೋದು, ಆಮೇಲೆ ಕಾಳು ಮೆಣಸು ಹಾಕ್ಬೋದು.
ಕಾಳು ಮೆಣಸು ಹಾಕ್ಬೋದು, ಮೇನ್ ಕಾಳು ಮೆಣಸು.
ಇನ್ನೊಂದೇನು ಗೊತ್ತಾ, ನೆಳ್ಳಿದೆ ನಿಮಗೆ, ಏಲಕ್ಕಿ ಮಾಡ್ಬೋದು ನೀವು.
ಕಾಳು ಮೆಣಸಿಗೆ ನೀರು ನಿಂತ್ಕೋಬಾರ್ದು.
ಸರ್. ಏಲಕ್ಕಿ ಡೌಟ್ ಸರ್ ಇಲ್ಲಿ.
ಇದಾಗ್ಬೇಕು. ಹೌದು
ಬರುತ್ತೆ, ಎಲ್ಲ ಬರುತ್ತೆ ನಮ್ಮ ತುಮಕೂರು. ಆ್ಯಪಲ್ ಅಲ್ರೇ, ನಮ್ಮ ಸಿರಾದಲ್ಲಿ ಆ್ಯಪಲ್ ಬೆಳೆದಿದಾರಂತೆ, ಕಾಶ್ಮೀರ ಬೆಳೆದು ಅಂತ ಡಿಗ್ರಿ ಮೈನಸ್ ಡಿಗ್ರಿ ಆ್ಯಪಲ್
ಅದು ಇಲ್ಲಿ ಬಾಳೆಹಣ್ಣು ಹಾಕಿದ್ವಿ, ಆ ಸಸಿನೇ ಇಟ್ಕೊಂಬಲಿಲ್ಲ ಅಲ್ಲ ಸರ್.
ಕಲ್ಲಂಗಡಿ ಸುಮಾರು ಒಂದು 25 ತೋಟ ಇದ್ದಾವೆ ರೀ, ಭಾಳ ಚೆನ್ನಾಗಿ ಬಂದಿದ್ದಾವೆ ಕಾಳು ಮೆಣಸು.
ಅಲ್ಲ ಸರ್, ಆ ಥರ ಹತ್ಕೊಂಬ ಸಸಿ ಬೇಕಲ್ಲ
ಸಿಗ್ತವೆ, ಅದು ವೆರೈಟಿ ಬಂದಿದ್ದಾವೆ.
ಅಲ್ಲಿ. ಏನಾಗುತ್ತೆ ಅಂದರೆ ನಾವು
ನೀವು ನೋಡಿ, ನಾನು ಹೇಳ್ತೀನಿ ಕೇಳಿ, ನಮ್ಮ ಈಗ ಪೆಪ್ಪರ್ ಅಂದ್ಕೊಳ್ಳಿ, ಮೆಣಸು ಅಂದ್ಕೊಳ್ಳಿ, ಏನು ಮಾಡ್ತೀರಿ, ಮಲ್ನಾಡಿಗೆ ಹೋಗ್ತೀರಿ, ಅಲ್ಲಿ ತಂದ್ಬಿಡ್ತೀರಿ, ಅವ್ನು ಕೊಡೋದು ಯಾವುದೋ ಕೊಡ್ತಾನೆ, ಬರಲ್ಲ, ಹೋಗ್ಬಿಡುತ್ತೆ, ಅವ್ನು ಯಾವನೋ ಬಂದು ಹೇಳ್ದ ಅಂತೀರಿ. ಹಂಗಲ್ಲ, ಇಲ್ಲಿ ನಮಗೆ ಬರ್ತಕ್ಕಂಥ ಮೆಣಸು ಯಾವುದು, ಪಣಿಯೂರು 1 30 ವರ್ಷದಿಂದ ಬಿಡುಗಡೆ ಆಗಿರೋ ವೆರೈಟಿ ಅದು. ಇವತ್ತಿಗೂ 38 ಡಿಗ್ರಿ ತಡ್ಕೊಳ್ಳುತ್ತೆ. ಅದೇ ಮಲ್ನಾಡು ಅಂದ್ರೆ 25 28 ಮುಗಿದು ಕ್ಲೋಸ್, 32 ಬಂದರೆ ಬರೋದೇ ಇಲ್ಲ ಅದು. ಪಣಿಯೂರು 1 ತಗೊಳ್ಳಿ, ಫಸ್ಟ್ ಕ್ಲಾಸಾಗಿ ಬರುತ್ತೆ.
ನೋಡ್ರಿ, ಆ ಬಳ್ಳಿ ಹೋಗೈತಲ್ಲ ಆ ಥರ ಆಗುತ್ತೆ.
ನಲ್ಯಾಣಿ, ಆಮೇಲೆ ಏಲಕ್ಕಿ, ನಲ್ಯಾಣಿ ಗ್ರೀಡ್ ರೋಡ್ ಅಂತ ಇದೆ, ನಲ್ಯಾಣಿ ಗ್ರೀಡ್ ರೋಡ್ ನಮ್ಮ ಭಾಗ ಚೆನ್ನಾಗಿ ಬರುತ್ತೆ, ಅದನ್ನ ಹಾಕಿ. ಯಾಕಂದರೆ ಎರಡು ಥರ ಬರುತ್ತೆ ಏಲಕ್ಕಿ, ಒಂದು ಹಳದಿ, ಇದು ಹಳದಿ ಟೈಪ್ ಏಲಕ್ಕಿ ಕಮ್ಮಿ ದರ, ಈ ನಿಮ್ಮ ಶರ್ಟ್ ಇದೆಯಲ್ಲ ಆ ಕಲರ್ ಬರುತ್ತೆ ಏಲಕ್ಕಿ, ಅದು ಕಮ್ಮಿ ದರ. ಹಸುರಾಗಿರುತ್ತಲ್ಲ, ಆ ಹಸುರಿಗೆ ಇರ್ತದಲ್ಲ ಅದು ಜಾಸ್ತಿ ರೇಟು.
ಹಸ್ರು.
ನಮ್ಮ ಭಾಗದಲ್ಲಿ ಚೆನ್ನಾಗಿ ಬರುತ್ತೆ, ಯಾಕಂದ್ರೆ ನಮ್ಮ ಬಿಸಿಲು ಇರೋದ್ರಿಂದ ಸ್ವಾದ ಚೆನ್ನಾಗಿರುತ್ತೆ ಏಲಕ್ಕಿ, ಘಮ ಘಮ ಅಂತ ಏಲಕ್ಕಿ. ಆಮೇಲೆ ಕೊಕ್ಕೋ ಅಷ್ಟೇ, ಇವತ್ತು ಕ್ಯಾಡ್ಬರೀಸ್ ಕಂಪ್ನಿಯವರು ನಮಗೆ ನಿನ್ನೆ ನಮ್ಮ ಇವ್ರು ಹೇಳ್ತಾ ಇದ್ರು, ಭಾವಿಶ್ ಅವರು, ಡಾಕ್ಟರ್ ಭಾವಿಶ್ ಅವರು ಬಂದಿದ್ರು CPCR ಇಂದ, ಅವ್ರು ಹೇಳ್ತಾ ಇದ್ರು 30,000 ಟನ್ನು ನಮ್ಮ ಭಾರತದಲ್ಲೇ ಕೊಕ್ಕೋ ಉತ್ಪನ್ನ ಆಗ್ತಾ ಇದೆ. ಬಟ್ ನಮಗೆ ಬೇಕಾ ಕ್ಯಾಡ್ಬರೀಸ್, ನಮ್ಮ ತುಮಕೂರು, ನಮ್ಮ ಭಾರತದಲ್ಲೇ ಕ್ಯಾಡ್ಬರೀಸ್ ಕಂಪ್ನಿ ಚಾಕ್ಲೇಟ್ ಮಾಡ್ತಾರಲ್ಲ, ಚಾಕ್ಲೇಟ್, ಅವರಿಗೆ 1 ಲಕ್ಷ ಟನ್ನು ಕೊಕ್ಕೋ ಬೇಕಾಗಿದೆ. ಬರೀ 30,000 ಟನ್ ಅಷ್ಟೇ ನಮ್ಮಲ್ಲಿ. ಇನ್ನು 70,000 ಟನ್ನು ಎಲ್ಲಿಂದ ತರ್ತಾ ಇದಾರೆ ಅವರು?
ಹೊರಗಡೆ ಅಂತ
ಬೇರೆ ಕಡೆ ಆಮದು ಮಾಡ್ತಾ ಇದಾರೆ. ಅದಕ್ಕೆ ಕೋಕೋ ಕಂಪ್ನಿಯವರು, ಕ್ಯಾಡ್ಬರೀಸ್ ಕಂಪ್ನಿಯವರು ನಿಮಗೆ ಸಸಿ ಕೊಡ್ತಾ ಇದಾರೆ, ಬೈಬ್ಯಾಕ್ ಮಾಡ್ತಾ ಇದಾರೆ, ಅವರೇ ತಗೊಂತಾ ಇದಾರೆ. ಆಮೇಲೆ ಯಾಕಂತಂದ್ರೆ ನಮ್ಮ ಬಿಸಿಲು, ನಮ್ಮ ಸಿರಾದಲ್ಲಿ, ಮಧುಗಿರಿಲಿ, ಪಾವಗಡದಲ್ಲಿ ಕೊಕ್ಕೋ ಮಾಡಿದ್ರೆ ಆ ಸ್ವಾದನೆ ಬೇರೆ, ಚಾಕ್ಲೇಟ್ ಸ್ವಾದ ಬರುತ್ತಂತೆ. ಹಂಗಾಗಿ ದಯವಿಟ್ಟು ನೀವು ಏನೂ ಆಗಲ್ಲ, ಇದೇ ತಪ್ಪು ಕಲ್ಪನೆ ನಮಗ.
ಇಲ್ಲ ಸರ್, ಅದು ಅಡಿಕೆ ಇಳುವರಿ ಕಡಿಮೆ ಬರೋಲ್ಲ ಅದು.
ಅದು ಅಡಿಕೆಗೆ.